ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ.
ಇದೊಂದು ಟಾಟಾ ಏಸ್ ಕಂಟೈನರ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, G A passing.
ಹಾ ಹಾ ಗೋವಾ ಪಾಸಿಂಗ.
Goa passing. ಮಾಡಲ್ ಎಷ್ಟು?
ಮಾಡಲ್ ಎರಡ್ ಸಾವಿರದ ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ದಾರೆ?
Owner first owner.
Documents ಎಲ್ಲ ರನ್ನಿಂಗ್ ಐತೆ?
ಹಾ ಹಾ.
ಸಿ ಸಿ ಬಂದೈತೆ ಗಾಡಿದು?
ಏನು ಸರ್?
ಸಿ ಸಿ ಬಂದಿದೆ ಗಾಡಿದು?
ಬಂದಿದ್ದ.
ಬಂದಿದೆಯಾ?
ಹಾ.
ಟೈರ್ಗಳನ್ನು?
ಟೈರ್ಗಳ ಐತಿ ಸರ್. ಹಲೋ.
ಎಚ್ ಟಿ ಅಣ್ಣ ಗಾಡಿದು?
ಹಾ.
ಎಚ್ ಟಿ ಗಾಡಿ ಅಲ್ವಾ, TATA Ace H T?
Tata Ace ನಿಮ್ಗೆ ಫೋಟೋ ಬಿಟ್ಟಿದ್ ನೋಡ್ರಿ ಸರ್.
ನೋಡಿದೆ ನೋಡಿದೆ, ಕಂಟೈನರ್ ಬಡಿ.
ಹಾ ಹಾ.
ಹ್ಮ್ ಇದು ಗುಜ ಗೋವಿಂದದಿಂದ ಗಾಡಿ?
ಹಾ, ಇದು ಕರ್ನಾಟಕ ಪಾಸಿಂಗ್ ಆಗೈತಿ ಸರ್ ಅದು ಗಾಡಿ.
ಆಗಿದೆಯಾ?
ಹಾ.
ವಿತ್ ಕೆ ಕೊಡ್ತಾ ಇದ್ದೀರಾ?
ಕರ್ನಾಟಕ ಕರ್ನಾಟಕ.
Haveri passing. Hello sir.
ಹಾಂ, ಹೇಳಿ ಹೇಳಿ.
ಅಲ್ಲಿ ಗಾಡಿಯಿಂದ ಎನ್ ಒ ಸಿ ತಗೊಂಡು ಇಲ್ಲಿ ಹಾವೇರಿ ಪಾಸಿಂಗ್ ಮಾಡಿರಿ, ರಾಣಿಬೆನ್ನೂರು ಪಾಸಿಂಗ್.
ಎನ್ ಒ ಸಿ ಕೊಟ್ಟಿದ್ದಾರಾ?
ಹಾ, ಎನ್ ಒ ಸಿ ಆರು ತಗೋರಿ, ಹೆಸರು ಐತಿ ನೋಡ್ರಿ.
ಕೆ ಎ ಮಾಡಿಸಿದ್ರಾ?
ಹಾ ಹಾ ಕೆ ಹಾವೇರಿ ಪಾಸಿಂಗ್, ಇದು ರಾಣಿಬೆನ್ನೂರು ಪಾಸಿಂಗ್.
ಕೆ ರಾಣೆಬೆನ್ನೂರು ಪಾಸಿಂಗ್ ಆಗಿದೆ ಗಾಡಿ.
ಹಾ ಹಾ ಹಾ.
ಹ್ಞೂ, ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಏನ್ ಸರ್?
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್ ಇದು?
ಇದು ಸೊರಬ, ಸೊರಬ.
ಜಿಲ್ಲೆ ಯಾವುದು?
ಜಿಲ್ಲೆ ಶಿವಮೊಗ್ಗ.
ಶಿವಮೊಗ್ಗ ಜಿಲ್ಲೆನಾ?
ಹಾ, ಸೊರಬ, ಸೊರಬ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ ಇದು?
ಇದು ಮೂರು ಅರವತ್ತು ಹೇಳಾಕತ್ತೇನ್ರಿ.
ಮಾಡಲ್ ಎಷ್ಟು?
ಮಾಡೆಲ್ ಹದಿನೆಂಟು, ಆರು ತಿಂಗಳೇ.
ಹದಿನೆಂಟು ಆರು ತಿಂಗಳ?
ಹಾಂ.
ಮೂರು ಲಕ್ಷದ
ಅರವತ್ತು ಸಾವಿರ.
ಮೂರು ಅರವತ್ತು ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಏನು ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಲಾಸ್ಟ್ ಮೂರುವರೆಗೆ ನೋಡಿರಿ.
ಮೂರುವರೆ ಫೈನಲಾ?
ಫೈನಲ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ. ಹಾಂ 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 ಸರ್.
Thank you.